ಅಂದ್ರೆ ಜಾತಿಗೊಬ್ಬರ ಡಿ ಸಿ ಎಂ ಆಗ್ಬೇಕು.
ಅದೇ ಬದಲಾವಣೆ ಏನೇ ಈಗ ನಿಮ್ ಹೈಕಮಾಂಡ್ ಪಕ್ಷ ಇದ್ರು ಕೂಡ
ಸುಬ್ಬ ಸು ಇನ್ನು ಸರಿ, ಯ ಖಾಲಿ ಇಲ್ವಲ್ಲ, ಖಾಲಿ ಆದಾಗ ಕ್ಲೈಮ್ ಮಾಡೋದು ಕರೆಕ್ಟು. ದಲಿತರಿಗೂ ಕೊಡಬಾರ್ದು ಅಂತಿಲ್ಲ, ಅಥವಾ ಮೇಜರ್ ಕಮ್ಯುನಿಟಿ ಕೊಡಬಾರ್ದು ಅಂತಿಲ್ಲ, ಬ್ಯಾಕ್ವರ್ಡು ಕೊಡಬಾರ್ದು ಅಂತಿಲ್ಲ. ಯಾವುದಕ್ಕೂ ಅವಕಾಶಗಳು ಬಂದಾಗ ನಮ್ಮ ಪಕ್ಷ ಮಾಡ್ಕೊಂಡೇ ಬಂದಿದೆ. ಜೊತೆಗೆ ನಮ್ಮದು ಸೆಕ್ಯುಲರ್, ಜಾತ್ಯತೀತ ನಿಲುವಿನಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ. ಯಾವುದೇ ಒಂದು ಸಮಾಜಕ್ಕೆ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ನಮ್ಮ ಪಕ್ಷಕ್ಕೆ ಉದ್ದೇಶನೂ ಇಲ್ಲ. ಸೊ ಆ ಹಿಂದಿನಿಂದ ನಡ್ಕೊಂಡು ಬಂದಿಲ್ಲ. ಬಟ್ಟು ಅವರವರ ವೈಯಕ್ತಿಕವಾಗಿ ಕೆಲವರು ಮಾತನಾಡಿದ್ದಾರೆ, ಅದು ಪಕ್ಷ ನಿರ್ಧಾರ ಮಾಡುತ್ತೆ. ಪಕ್ಷ ಅವ್ರ ಜೊತೆಯಲ್ಲಿ ಅವಶ್ಯಕತೆ ಬಿದ್ದರೆ ಕರೆದು ಮಾತಾಡ್ತಾರೆ, ಇಲ್ಲ ಇವ್ರಿಗೆ ಅವಶ್ಯಕತೆ ಇದ್ದರೆ ಪಕ್ಷದ ಹೈಕಮಾಂಡ್ ಹತ್ರ ಮಾತಾಡ್ತಾರೆ. ಅದನ್ನೆಲ್ಲ ನಾವು ಮಾತನಾಡ್ತಕ್ಕಂಥದ್ದು, ನಾನು ನಮ್ಮ ಸಹೋದ್ಯೋಗಿಗಳು ಮಾಡಿದ ಸ್ಟೇಟ್ಮೆಂಟ್ಗೆ ರಿಯಾಕ್ಷನ್ ಕೊಡ್ತಕ್ಕಂಥದ್ದು ನನ್ನ ಕೆಲಸ ಅಲ್ಲ. ನನ್ನ ಕೆಲಸ ಕೃಷಿ ಇಲಾಖೆ ಕೊಟ್ಟಿದ್ದಾರೆ, ಅದರ ಸಮಸ್ಯೆ ಬಗ್ಗೆ ರೈತರಿಗೆ ಏನಾದ್ರು ಸೊ ನಮ್ಮ ಕಡೆಯಿಂದ ನಮ್ಮ ಸರ್ಕಾರದಿಂದ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ಮಾಡೋಣ. ಪಕ್ಷದ ಜವಾಬ್ದಾರಿಯನ್ನು ಪಕ್ಷದ ಅಧ್ಯಕ್ಷರಿದ್ದಾರೆ, ರಾಷ್ಟ್ರ ನಾಯಕರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಅದು ತೀರ್ಮಾನ ಮಾಡ್ತಾರೆ.
ಆ ರೀತಿ ಏನಾದರೂ ಚರ್ಚೆ ಆಗಿದೆ ಸರ್ ಡಿ ಸಿ ಎಂ?
ಯಾವುದೂ ಚರ್ಚೆ ಆಗಿಲ್ಲ.
ಸರ್, ಈಗ ಲೋಕಸಭೆ ಚುನಾವಣೆ ಮುಗೀತು, ನೀವೆಲ್ಲ ರಿಲೀಫ್ ಆಗಿದ್ದೀರಿ, ಇಲಾಖೆ ಕೆಲಸ ಎಲ್ಲ ಮಾಡ್ತಾ ಇದ್ದೀರಿ. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದಲ್ಲಿ ಬೀಳ್ಬಿಟ್ಟಿದಾರಲ್ಲ ಈಗ.
ಬೈ ಎಲೆಕ್ಷನ್ ಪಕ್ಷದ ಅಧ್ಯಕ್ಷರಿಗೆ ಅದು ಒಂದು ಜವಾಬ್ದಾರಿ ಅಲ್ಲ. ಈಗ ಅವರು ಉಪಮುಖ್ಯಮಂತ್ರಿ ಜೊತೆಗೆ ಬೆಂಗಳೂರಿನ ಮಂತ್ರಿ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲೂ ಸಹ ವಾರದ ಈಗ ಎಲೆಕ್ಷನ್ ಆದಮೇಲೆ ಒಂದು ಹತ್ತು ಹದಿನೈದು ದಿವಸ ಟೂರ್ ಮಾಡಿದ್ದಾರೆ, ಡೆವಲಪ್ಮೆಂಟ್ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದ್ದಾರೆ. ಸೊ ಅಲ್ಲಿ ಸಮಸ್ಯೆಗಳ ಬಗ್ಗೆ ಗಮನ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಷದ ಅಧ್ಯಕ್ಷರು ಜೊತೆಲಿರೋದ್ರಿಂದ Channapatna any time election declare ಆಗೋ ಅವಕಾಶ ಇದೆ. ಸೊ ಅದರಿಂದ ಅದನ್ನು ಸಹ ಅವರು ಗಮನಿಸಬೇಕಾದ ಅವ್ರ ಕರ್ತವ್ಯ ಅಲ್ಲ.
ಆ- ಅವರೇ ನಿಲ್ತಾರೆ.
ಯಾರು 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 ಆಗ್ಬೋದು ಸರ್ ಅಭ್ಯರ್ಥಿ?
ಡಿ ಕೆ ಶಿವಕುಮಾರ್ ಅವರೇ ಕ್ಯಾಂಡಿಡೇಟ್ ಆಗ್ತಾರ ಅಥವಾ ಡಿ ಕೆ ಸುರೇಶ್?
ಅದಿನ್ನೂ ತೀರ್ಮಾನ ಆಗಿಲ್ಲ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಇಬ್ಬರು ಕೂತು ಒಂದು ತೀರ್ಮಾನಕ್ಕೆ ಬಂದು ಹೈಕಮಾಂಡ್ ಜೊತೆ ಮಾತಾಡಿ ಅಂತಿಮ ತೀರ್ಮಾನವನ್ನು ತಗೋತಾರೆ.
ಈ ರೇಸ್ನಲ್ಲಿ ಯಾರ್ಯಾರು ಇದ್ದಾರೆ ಸರ್ ಸದ್ಯಕ್ಕೆ?
ಇನ್ನೂ ಆ ಒಂದು ಪಟ್ಟಿನೇ ತಯಾರಾಗಿಲ್ಲ. ರೇಸ್ ಚುನಾವಣೆ ಘೋಷಣೆ ಇದು ಭಾಳ ಅರ್ಲಿ ಆಗಿರೋದ್ರಿಂದ, ಸೊ ಜೊತೆಗೆ ಆ ಚುನಾವಣೆ ಪೂರ್ವಭಾವಿಯಾಗಿ ನಾವು ತಯಾರಾಗೋದು ಒಂದು ಕಡೆ, ಬಟ್ ಚುನಾವಣೆ ಡಿಕ್ಲೇರ್ ಆಗದಲ್ಲೇ, ಘೋಷಣೆ ಆಗದಲ್ಲೇ ನಾವು ಇವೆಲ್ಲ ಪಟ್ಟಿ ತಯಾರು ಮಾಡ್ತಕ್ಕಂಥದ್ದು, ಯಾರು ಕ್ಯಾಂಡಿಡೇಟು ಅಂತ ನಿಗದಿ ಮಾಡ್ತಕ್ಕಂಥ ಇನ್ನೂ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ.
ಸರಿ, ಮಂಡ್ಯದಲ್ಲಿ ಈ ಜೆ ಡಿ ಎಸ್ ಇಂದ ಕಾಂಗ್ರೆಸ್ ಹೋದ ಕಾರ್ಯಕರ್ತರೆಲ್ಲ ಈಗ ಮತ್ತೆ ಜೆ ಡಿ ಎಸ್ ಹೋಗ್ತಿದಾರಂತೆ.
ಹ್ಞೂ ಅದು ಯಾವ ಅದು ಯಾವಾಗ ಗೊತ್ತಾಗುತ್ತೆ?
ಕುಮಾರಸ್ವಾಮಿ ಅವರು ಅವ್ರಿಗೆ ಬಂದಿದ್ದಾರೆ.
ಇನ್ನೊಂದು ಚುನಾವಣೆ ಬಂದಾಗ. ಈಗ ಎರಡು ಸಾವಿರದ ಹದಿನೆಂಟರಲ್ಲಿ ನಾವೆಲ್ಲ ಐವತ್ತು ಸಾವಿರ, ನಲ್ವತ್ತು ಸಾವಿರ, ಮೂವತ್ತು ಸಾವಿರದಲ್ಲಿ ಸೋತಿದ್ದು. ಆವಾಗ ನಿಮ್ಮಂಥ ಸ್ನೇಹಿತರುಗಳೆಲ್ಲ ಸಾಧ್ಯನೇ ಇಲ್ಲ, ಇನ್ನು ಮರ್ತು ಬಿಡಿ ಸರ್ ರಾಜಕಾರಣವ ಅಂತ ನಮ್ಮ ಜೊತೆಲೇ ಹೇಳಿದ್ದು ನನಗೆ ಗೊತ್ತು.
ಸರ್,
ನಮ್ಮ ಪಕ್ಷದವರು ಸೇರಿ ಇನ್ನು ಮಂಡ್ಯದಲ್ಲಿ ನಿಮ್ಗೆ ಯಾರಿಗೂ ಉಳ್ಗಾಲಿಲ್ಲ, ರಾಜಕೀಯದಲ್ಲಿ ನಿಮ್ಮ ಕೈಲಿ ಸಾಧ್ಯ ಇಲ್ಲ, ಅಂದರೆ ಒಂದು ಸಾವಿರ ಅಲ್ಲ, ಎರಡು ಸಾವಿರ ಅಲ್ಲ, ನಲ್ವತ್ತು ಸಾವಿರ ಅಂದರು. ಏನಾಯಿತು? ಐದು ವರ್ಷ ಎಲ್ಲವೂ ನಮ್ಮ ಕಾಂಗ್ರೆಸ್ ಪರವಾಗಿ ಉಳ್ ಗೆದ್ದರು. ಈಗ ಮತ್ತೊಂದು ಅವಕಾಶವನ್ನು ಜನ ನಿರೀಕ್ಷೆ ಮಾಡಿ ಕೊಟ್ಟಿದ್ದಾರೆ ಅವ್ರಿಗೆ. ರಾಜ್ಯದಲ್ಲಿ ನೀವು ಮಾಡ್ತಾಯಿದ್ದೀರಾ, ಕೇಂದ್ರದಲ್ಲಿ ಏನಾರು ಮಾಡ್ತಾರೇನೋ ಅಂತ ಕೊಟ್ಟಿದ್ದಾರೆ. ಸೊ ಅವ್ರ ನಿರೀಕ್ಷೆಯಲ್ಲಿ ಕೆಲಸ ಮಾಡಲಿ, ಕಾದು ನೋಡೋಣ ಒಂದು ನಾಲ್ಕು ದಿವಸ.
ಎಲ್ಲಾ ಸಚಿವರು ನಂಗೆ ಸೋಲ್ಸಕ್ ನೋಡಿದ್ರು, ಆದ್ರೂ ನಾ ಗೆದ್ದೆ.
ಅಯ್ಯಯ್ಯೋ, ನಮ್ಮನ್ನು ಸೋಲ್ಸಕ್ಕೆ ನೋಡಿದ್ರು ಅವರು, ಅವಾಗ ಜನ ಗೆಲ್ಸಿದ್ರು. ಈಗ ನಾವೇನು ಅವ್ರು ಗೆಲ್ಸಕ್ಕೆ ನಿಂತ್ಕೊಳ್ಳೋಕ್ಕಾಗುತ್ತಾ? ನಾವು ನಮ್ಮ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನಿಂತ್ಕೋತೀವಿ, ಅವ್ರನ್ನ ಗೆಲ್ಸಕ್ಕೆ. ನಮ್ಮನ್ನು ಕಾಂಗ್ರೆಸ್ ಪಕ್ಷ ಇಷ್ಟೆಲ್ಲ ಸಂಘಟನೆ ಮಾಡಿ ನಮ್ಮನ್ನು ಮಂತ್ರಿ ಮಾಡಿರೋದು, ಜನ ನಮ್ಮನ್ನು ಆಯ್ಕೆ ಮಾಡಿರೋದು, ನಾವು ಜನತಾದಳ ಗೆಲ್ಸಕ್ಕಲ್ಲ, ನಮ್ಮ ಪಕ್ಷದವ್ರು ಗೆಲ್ಸೋಕ್ಕೆ. ಹಂಗೆ ಅವರು ಅವ್ರ ಪಕ್ಷದವ್ರು ಗೆಲ್ಸಕ್ಕೆ ಮಾಡಿದ್ದಾರೆ. ಈಗ ಚುನಾವಣೆಯಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಕೆಲಸ ಮಾಡಲಿ, ಒಂದು ವರ್ಷ ನೋಡ್ತೀವಿ. ನಾವು ಮಾತಾಡಲ್ಲ ಈಗ. ಈಗ ಇಲ್ಲಿಂದ ಯಾರ್ಯಾರು ಹೋಗಿ ಮಂತ್ರಿ ಆಗಿದ್ದಾರೆ, ಕುಮಾರಸ್ವಾಮಿಯವರ ಆದಿಯಾಗಿ ಅವರೆಲ್ಲ ಹಿಂದೆ ಬಿ ಜೆ ಪಿಯವರು, ಜೋಶಿಯವರು ಅವರೆಲ್ಲ ಮಂತ್ರಿಯಾಗಿ ಏನು ಮಾಡಿದ್ದಾರೆ ಅಂತ ಗೊತ್ತಿದೆ, ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಕುಮಾರಸ್ವಾಮಿಯವರು ಹೊಸ್ದಾಗಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಅವ್ರ ತಂದೆ ಪ್ರೈಮ್ ಮಿನಿಸ್ಟ್ರಾಗಿ ಅವತ್ತಿಂದ ಇವತ್ತವರೆಗೂ ಲೋಕಸಭೆ ರಾಜ್ಯಸಭೆಯಲ್ಲಿ ಕೆಲಸ ಮಾಡಿ ಅವರು ಮಾಡೋಕ್ಕಾಗದೇ ಇರೋದೆಲ್ಲ ನಾನು ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈಗ ಯಾರೂ ಮಾಡೋಕ್ಕಾಗದೇ ಇರೋದನ್ನ ನಾನು ಲೋಕಸಭೆಯಲ್ಲಿ ಹೋಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಈಗ
ನಮಗೆ ಸಂತೋಷ ಅಲ್ವಾ ಮಾಡಿದ್ರೆ, ಅತ್ಯಂತ ಸಂತೋಷ. ನಾನೇ ಅಭಿನಂದನೆ ಸಲ್ಲಿಸ್ತೀನಿ. ಅದರಿಂದ ಅವ್ರ ಬಗ್ಗೆ ಟೀಕೆ ಮಾಡೋದಕ್ಕಿಂತ ಹೆಚ್ಚಾಗಿ ಅವ್ರಿಗೆ ಪ್ರೋತ್ಸಾಹ ಕೊಡೋಣ, ನಮ್ಮ ರಾಜ್ಯದ ಜನಕ್ಕೆ ಒಳ್ಳೇದಾಗಲಿ. ಆಮೇಲೆ ಟೀಕೆ ಟಿಪ್ಪಣಿ ಇರುತ್ತೆ. ನಾವು ಬಿ ಜೆ ಪಿಯವ್ರ ಥರ ಪ್ರಾರಂಭದಲ್ಲೇ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಲ್ಲ, ಅವಕಾಶ ಕೊಟ್ಟು ಆಮೇಲೆ ಮಾತಾಡೋಣ.
ಈಗ ಅವ್ರು ಕುಮಾರಸ್ವಾಮಿ ನಿಮ್ಮ ಹಳೆ ಮಿತ್ರರು, ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ.
ಹ್ಞೂ
ಮತ್ತೆ ಅವ್ರ ಕುಟುಂಬದಲ್ಲಿ ಆಗ್ತಕ್ಕಂಥ ಪ್ರಕರಣಗಳ ಬಗ್ಗೆ ಹೆಂಗ್ರಿ?
ಅವರೇ ಹೇಳ್ಬೇಕು. ಅವರು ಒಂದು ಕಡೆ ಹೇಳ್ತಾರೆ ರಾಜಕೀಯ ಪ್ರೇರಿತ ಇವೆಲ್ಲ ಹೋರಾಟ ಅಂತಾರೆ, ಇನ್ನೊಂದು ಕಡೆ ಹೇಳ್ತಾರೆ ನನಗೆ ಅವ್ರಿಗೆ ಡೀಡ್ ಆಗೋಗಿದೆ, ನಾವು ಎಲ್ಲ ಡಿವೈಡ್ ಆಗಿಬಿಟ್ಟಿದ್ದೀವಿ, ನಾವು ಫ್ಯಾಮಿಲಿ ಇಲ್ಲ ಅಂತಾರೆ. ಇನ್ನೊಂದು ಕಡೆ ಇದೊಂದು ಸಣ್ಣ ವಿಚಾರ ಅಂತಾರೆ. ಯಾವಾಗ ಏನು ಮಾತಾಡ್ತಾರೆ ಅಂತ ನಿಮ್ಮ ಮುಂದೆಲೇ ಇದೆ ರೆಕಾರ್ಡು, ನಮಗೇನೂ ಗೊತ್ತಿಲ್ಲ. ಬಟ್ ಅವ್ರ ಕುಟುಂಬದ ವಿಚಾರ ನಾನು ಪರ್ಸನಲ್ಲಾಗಿ ನಾನು ಯಾವತ್ತೂ ಟೀಕೆ ಟಿಪ್ಪಣಿ ಮಾಡೋಕ್ಕೆ ಹೋಗಿಲ್ಲ, ಇವತ್ತು ತೊಗೊಂಡೋಗಿಲ್ಲ. ಇದೊಂದು ಆಗಬಾರ್ದಂಥ ಘಟನೆ ನಡೆದಿದೆ, ಅದಕ್ಕೆ ಕಾನೂನಿದೆ, ಅದ್ರ ಬಗ್ಗೆ ಸಂತ್ರಸ್ತರು ಏನು ಕೊಟ್ಟಿದ್ದಾರೆ ಕಂಪ್ಲೇಂಟ್ನ ಅದ್ರ ಬಗ್ಗೆ ಅವ್ರು ತನಿಖೆ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಇಲಾಖೆಯ ಸರ್ಕಾರದ ಕರ್ತವ್ಯ ಮಾಡಿದ್ದಾರೆ. ಕೋರ್ಟ್ ಅಲ್ಟಿಮೇಟ್ ಕೋರ್ಟ್ಗೆ ಹೋಗುತ್ತೆ, ಕೋರ್ಟಲ್ಲಿ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ರೇವಣ್ಣವರು ಹೇಳ್ತಾ ಇದ್ದಾರಲ್ಲ ಕೋರ್ಟ್ ತೀರ್ಮಾನಕ್ಕೆ ನಾನು ಬ ಬದ್ಧ ಅಂತ, ಹಾಗೆ. ಬಟ್ ಅದ್ರ ಬಗ್ಗೆ ಸರಿ ತಪ್ಪು ಅನ್ನೋ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ನನಗೇನದು ಅಷ್ಟೊಂದು ಸೂಕ್ತವಾದಂಥ ವಿಚಾರ ಅಲ್ಲ. ಅದನ್ನು ಕುಮಾರಸ್ವಾಮಿಯವರೇ ಮಾತಾಡಬೇಕು. ಎಷ್ಟರ ಮಟ್ಟಿಗೆ ಜನ ನಮ್ಮ ಕುಟುಂಬನ ರಾಜಕೀಯವಾಗಿ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಕೊಟ್ಟಿದೆ, ನಮ್ಮಿಂದ ಈ ರಾಜ್ಯದ ಜನಕ್ಕೆ ಏನೆಲ್ಲ ಕೊಡುಗೆಯನ್ನು ನಾವು ಕೊಡ್ತಾ ಇದ್ದೀವಿ ಅನ್ನೋದನ್ನು ಅವರೇ ವಿಮರ್ಶೆ ಮಾಡಿ ಹೇಳಬೇಕು, ನಾವು ಹೇಳೋದು ಬೇಡ.
ಸರ್, ಈಗ ರಾಜ್ಯದಲ್ಲಿ ಮಳೆ ಆಗ್ತಿದೆ, ಬೆಳಗಾವಿಯಲ್ಲಿ ಬಿತ್ತನೆಯಲ್ಲಿ ರೈತರೆಲ್ಲ ಮಾಡ್ತಿದ್ದಾರೆ, ಆದ್ರೆ ಕಳಪೆ ಬೀಜ ಕೊಡ್ತಿದ್ದಾರೆ ನಮ್ಗೆ ಅಂತ ಹೇಳಿ ರೈತರು ಆರೋಪ ಮಾಡ್ತಿದ್ದಾರೆ ಸರ್.
ಯಾವುದಾದ್ರು ಒಂದು ಪರ್ಟಿಕ್ಯುಲರ್ ಕೇಸ್ ಕೊಟ್ಟರೆ ಅದ್ರ ಮೇಲೆ ಕ್ರಮ ತಗೊಳ್ಳೋಣ ಕಂಪ್ನಿ ಮೇಲೆ.
ಸರ್, ಇಲ್ಲಿ ಮೂಡಲಗಿ, ಗೋಕಾಕ್, ಬೈಲಹೊಂಗಲದಲ್ಲೆಲ್ಲ ಈಗ ಜ ರೈತರೆಲ್ಲ ಬಂದು ಆರೋಪ ಮಾಡ್ತಾರೆ ಸರ್, ಅಲ್ಲಿ ಡಿ ಸಿ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತಾರೆ.
ನೋಡು ನೋಡಿ ಯಜಮಾನ್ರೇ, ಕಳೆದ ಇದೇನು ಇವತ್ತಿಂದ ಕೃಷಿ ಇಲಾಖೆ ಇಲ್ಲ, ಇವತ್ತಿಂದ ಕೃಷಿ ಜವಾಬ್ದಾರಿಯನ್ನು ಕೃಷಿ ಇಲಾಖೆ ಮಾಡ್ತಾಯಿಲ್ಲ. ಭಾಳ ವರ್ಷದಿಂದ, ಕಳೆದ ವರ್ಷ ಬೇಸಿಗೆ ಇದ್ರೂ ಬರಗಾಲ ಇದ್ರೂ ಸೋಯಿಂಗೇನು ನಾವು ಕಡಿಮೆ ಆಗಿರಲಿಲ್ಲ. ನಷ್ಟ ಆಗಿದೆ ರೈತರಿಗೆ, ತೊಂಬತ್ತು ಪರ್ಸೆಂಟ್ ಸೋಯಿಂಗ್ ಆಗಿದೆ. ಒಂದು ದಿನ ಒಂದು ಕಡೆ ಬೀಜ ಬಿತ್ತನೆ ಗೊಬ್ಬರ ಪೆಸ್ಟಿಸೈಡ್ ಯಾವುದು ಕೊರತೆ ಇಲ್ದಂಗೆ ಮಾಡಿದ್ದು ಒಂದು. ಅದೇ ರೀತಿ ಈಗಲೂ ಸಹ ಪ್ರಾರಂಭದಿಂದ ಅಲ್ಲಿ ಇಲ್ಲಿ ಟೀಕೆ ಟಿಪ್ಪಣಿ ವಿರೋಧ ಪಕ್ಷಗಳು ಮಾಡ್ತಾರೆ. ಸೊ ರೈತರಿಗೆ ಕೆಲವು ಮಾಹಿತಿ ಇಲ್ಲದೇ ಇದ್ದರೆ ಆ ಮಾಹಿತಿನ ಕೊಡ್ತೀವಿ.
ಇಲ್ಲ ಸರ್, ರೈತರೇ ಬಂದು ಆರೋಪ ಮಾಡಿದ್ದಾರೆ ಸರ್.
ಯಾವ ಒಂದು ನಿಮಿಷ, ಯಾವುದೇ ಕಡೆ ಆ ಥರದ್ದಿಲ್ಲ. ಎಲ್ಲಾರು ಸಣ್ಣ ಪುಟ್ಟದ್ದು ನಡೆದಿದ್ರೆ ಕೂಡಲೇ ಅದಕ್ಕೆ ವಿಜಿಲೆನ್ಸ್ ಇದೆ, ನಮ್ಮ ಇಲಾಖೆ ಅಧಿಕಾರಿಗಳು ಕ್ರಮ ತಗೋತಾರೆ. ನಾನು ಅದಕ್ಕೋಸ್ಕರ ರಿವ್ಯೂ ಮಾಡ್ತಾಯಿದ್ದೀನಿ. ದಯಮಾಡಿ ಆ ವಿಚಾರನ ರಿವ್ಯೂ ಆದಮೇಲೆ ನಾನು ಪ್ರೆಸ್ ಪ್ರೆಸ್ಗೆ ಹೇಳಿದ್ರೆ ಉತ್ತಮ ಆಗುತ್ತೆ ಅಂತ ನಾನು ಅನ್ಕೋತೀನಿ. ತಾವು ದಯಮಾಡಿ ಇದು ಪಕ್ಷದ ಕಚೇರಿಯಲ್ಲಿದ್ದೀನಿ, ಇಷ್ಟಕ್ಕೆ ಸೀಮಿತ ಮಾಡಿ ಒಂದು ಸ್ವಲ್ಪ ರಿವ್ಯೂ ಆದಮೇಲೆ ತಾವು ಬಂದರೆ ಅಲ್ಲೊಂದು ಸ್ವಲ್ಪ ಬೆಳಕು ಚೆಲ್ಲಕ್ಕೆ ಅನುಕೂಲ ಆಗುತ್ತೆ.
ಅಲ್ಲ ಸರ್, ನಿಮ್ ಗಮನಕ್ಕೆ ಇರ್ಲಿ ಅಂತ ಹೇಳಿ ಸರ್, ಯಾಕಂದ್ರೆ ಈ
ಸರ್, ಈಗ ಸರ್
ಅಲ್ಲ, ನೀವು ಹೇಳಿದ್ರೆ ಅಲ್ಲಿ ರಿವ್ಯೂ ನಲ್ಲಿ ನಾನು ಚರ್ಚೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ರೀತಿಯಲ್ಲಿ ಆಗಿದೆ.
ಸರ್ ಈಗ ಇನ್ನೊಂದು ಬೆಳಗಾವಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ರೈತ ಭವನ ಅಂತ ಹೇಳಿ ಜಾಗ, ರೈತರಿಗೆ ಮೀಸಲಿಟ್ಟಂತ ಜಾಗ ಅದು. ಅದನ್ನ ಈಗ ಖಾಸಗಿಯವರು ಕಬ್ಜಾ ತಗೊಂಡ ರೀತಿಯಲ್ಲಿ ತಗೊಂಡಿದ್ದಾರೆ. ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಕೋರ್ಟಿಗೆ ಹೋಗ್ತಾ ಇದ್ದಾರೆ. ಅದರ ಎದುರಾಳಿಯಾಗಿ ನಿಮ್ಮ ಅಧಿಕಾರಿಗಳು ಸರಿಯಾಗಿ ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ರೈತ ಭವನ ರೈತರ ಹೆಸರಲ್ಲಿ ಇರುವಂತದ್ರಲ್ಲಿ ಬಾರ್ಗಳನ್ನು ನಡೆಸ್ತಾ ಇದ್ದಾರೆ.
ನಾನು ಖಂಡಿತ ಡಿ ಸಿ ಅವ್ರ ಹತ್ರ ಇವತ್ತೇನೋ ಅವ್ರದ್ದು ಬೇರೆ ಜನಸಂಪರ್ಕ ಸಭೆ ಇದೆ ಅಂತ ಹೋಗಿದ್ದಾರೆ, ಬಂದು ಭೇಟಿ ಮಾಡಿದ್ರು C E O. D C ಹತ್ರ ಮಾತಾಡ್ತೀನಿ. ಅದೇನೇ ಇದ್ರೂ ರೈತರ ಆಸ್ತಿ ಆ ಥರ ಆಗಲಿಕ್ಕೆ ಬಿಡ್ತಕ್ಕಂಥ ಸೂಕ್ತ ಅಲ್ಲ.
ಕೋಟ್ಯಾಂತರ ಮೌಲ್ಯದ ಆಸ್ತಿ ಇದೆ ಸರ್.
ನಮ್ಮ ಇಬ್ಬರು ಸಚಿವರಿದ್ದಾರೆ, ಸತೀಶ್ ಜಾರಕಿಹೊಳಿಯವರು, ಲಕ್ಷ್ಮೀ ಹೆಬ್ಬಾಳ್ಕರ್, ಇಬ್ರಿಗೂ ಮಾತಾಡ್ತೀನಿ. ಬಟ್.